ನಾವು ಮೊದಲಿಗೆ ನಾನು ಸಖಿ ಒನ್ ಸ್ಟಾಪ್ ಸೆಂಟರ್ ಅಂದರೆ, ಸಖಿ ಅಂದರೆ ಯಾವುದೇ ಮಗಳು ಯಾವುದೇ ಥರ ದೌರ್ಜನ್ಯಕ್ಕೆ ಒಳಗಾಗಿದ್ರೆ, ಅವಳಿಗೆ ಏಟ್ಗಳಾಗಿದ್ರೆ, ಅಥವಾ ಮಕ್ಕಳು ಪೋಕ್ಸೋ ಕೇಸ್ ಅಡಿ ಗರ್ಭಿಣಿ ಆಗಿದ್ರೆ, ಮತ್ತು ಯಾವ್ದಾದ್ರು ಅತ್ಯಾಚಾರ ಪ್ರಕರಣಗಳು ಅಥವಾ ಏಟು ಬಿದ್ದಿರುವಂಥ ಪ್ರಕರಣಗಳು, ಸುಟ್ಟಿರೋ ಆ್ಯಸಿಡ್ ವಿಕ್ಟಿಮ್ಸು, ಯಾರು ಬೇಕಾದರೂ ಸಖಿ ಒನ್ ಸ್ಟಾಪ್ ಸೆಂಟರಲ್ಲಿ ಬಂದು ಅದರದ ಪ್ರಯೋಜನ ಪಡ್ಕೋಬೋದು.
ಕ್ಯಾಮ್ರಾ ಹೆಂಗೆ ತೋರ್ಸು ನಮ್ಮ ಮ್ಯಾಗಿಂದ ಏನು ತೆಗಿ ಮುಂದೆ ಪೇಪರ್.
ಅಲ್ಲೇ ಡಾಕ್ಟ್ರು, ಅಲ್ಲೇ ಪೊಲೀಸು, ಅಲ್ಲೇ ಡಾಕ್ಟ್ರು, ಕೌನ್ಸಿಲರು, ಲಾಯರು ಎಲ್ಲರೂ ಒಂದೇ ಸೂರಿನಡಿ ಒದಗಿಸುವಂಥ ಒನ್ ಸ್ಟಾಪ್ ಸೆಂಟರ್ಗೆ ನಾನು ಹೋಗಿದ್ದೆ. ಮತ್ತು ಅದರದ್ದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡೆ. ಪೋಕ್ಸೋ ಕೇಸಸ್ ಜಾಸ್ತಿ ಇದ್ದಾವೆ. ಈ ಲಾಸ್ಟ್ ತಿಂಗಳಲ್ಲಿ ಒಂದು ಅತ್ಯಾಚಾರ ಆಗಿದೆ, ತನಿಖೆ ನಡೀತಾ ಇದೆ. ಮತ್ತು ನಾನು ಅವರಿಗೆ ಅತ್ಯಾಚಾರ ಪ್ರಕರಣಕ್ಕೆ ಎಲ್ಲಿ ನ್ಯಾಯ ಸಿಗತ್ತಾ ಅಂತ ಕೇಳಿದಾಗ ಅವ್ರಂದರು, ಮೇಡಮ್ ಭಾಳ ಕಡಿಮೆ, ಕಡೆ ಹಂತದವರೆಗೂ ಹೋಗೋದು, ಕಾಂಪ್ರಮೈಸ್ ಆಗಿಬಿಡ್ತಾರೆ, ಮಧ್ಯದಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ತಾರೆ, ಮತ್ತು ಇಲ್ಲಿ ಹೇಳಿದ ಸ್ಟೇಟ್ಮೆಂಟ್ ಅಲ್ಲಿ ಹೇಳೋದಿಲ್ಲ. ಸೊ ಹಾಗಾಗಿ ಎಷ್ಟೋ ಜನ ಅತ್ಯಾಚಾರ ಮಾಡುವಂಥ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗೋದಿಲ್ಲ. ಆದರೆ ಆ ಯಾರು ಅತ್ಯಾಚಾರಕ್ಕೆ ಒಳಗಾಗಿರ್ತಾರೆ ಆ ಹೆಣ್ಣು ಮಗಳು, ಆ ಫ್ಯಾಮಿಲಿಯವರು ಕಡೆವರೆಗೂ ನಿಂತ್ಕೊಂಡ್ರೆ ಮಾತ್ರನೇ ಆ ಒಂದು ತನಿಖೆ ಪೂರ್ಣ ಆದಾಗ ಮಾತ್ರ ಶಿಕ್ಷೆ ಕೊಡ್ಬೋದು ಅಂತ ಅದನ್ನೆಲ್ಲ ಹೇಳಿದ್ರು. ಮತ್ತು ನಾನು ತಾಯಿ ಮಗುವಿನ ಆಸ್ಪತ್ರೆಗೆ ಭೇಟಿ ಮಾಡಿದೆ, ತಾಯಿಯನ್ನು ಮಾತಾಡಿಸ್ದೆ, ಮಕ್ಕಳನ್ನು ನೋಡಿದೆ, ಅವರಿಗೆ ಸಿಗುವಂಥ ಸವಲತ್ತುಗಳು, ಇನ್ಫ್ರಾಸ್ಟ್ರಕ್ಚರು, ಡಾಕ್ಟ್ರಿಗೆ ಕುಡಿಯೋ ನೀರು, ಸ್ವ್ಯಾಬ್ ಟೆಸ್ಟು, ಸ್ಟೆರಿಲೈಸೇಷನ್ನು. ಯಾಕಂದರೆ ಬಳ್ಳಾರಿ ಇಶ್ಯೂ ನಿಮ್ಗೆ ಗೊತ್ತೇ ಇದೆ, ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಎಷ್ಟು ಡೆತ್ ಆಯಿತು ಅಂತ ಬಾಣಂತಿಯರು. So I am very very particular. ಅವ್ರಿಗೆ ಒದಗಿಸುವಂಥ ಎಲ್ಲ ಡ್ರಗ್ಸು, ಸ್ಟೆರಿಲೈಸೇಷನ್ನು 24 ಗಂಟೆ ಒಳಗಡೆ ಹೇಗೆ ರಿಪೀಟ್ ಮಾಡ್ತಾರೆ, ಎಲ್ಲ ಎಲ್ಲಿಂದ ಅವರು ಆ ಎಕ್ವಿಪ್ಮೆಂಟ್ಸ್ ಏನೇನೆಲ್ಲ ಯೂಸ್ ಮಾಡ್ತಾರೆ, ಆ ಇನ್ಸ್ಟ್ರೂಮೆಂಟ್ಸ್ನೆಲ್ಲ ಎಲ್ಲಿಂದ ಸ್ಟೆರಿಲೈಸೇಷನು ಯಾವ ಸೆಂಟ್ರಲ್ ಇದೆಯಾ, ಹೇಗೆ ಮಾಡ್ತಾರೆ, ಪ್ರತಿಯೊಂದನ್ನು ನಾನು ಡಾಕ್ಟ್ರ್ ಹತ್ರ ವಿಚಾರಣೆ ಮಾಡಿದ್ದೀನಿ. ಮತ್ತು ಎಲ್ಲವನ್ನು ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದೀನಿ. ಮತ್ತು ಡಾಕ್ಟರ್ಸ್ದು ನಾವು ನಿನ್ನೆ ಹಿರೇಕೆರೂರು ತಾಲೂಕು ಆಸ್ಪತ್ರೆಗೆ ಹೋದಾಗ ಅಲ್ಲಿ ಬರೀ 4 ಜನ ಡಾಕ್ಟರ್ಸ್ ಇರೋದು, ಅವ್ರಿಗೆ ಸ್ಟಾಫ್ ಕೊರತೆ ಇದೆ. ಮತ್ತು ಅಲ್ಲಿನ ಆಸ್ಪತ್ರೆಯಲ್ಲಿ ಭಾಳಷ್ಟು ಅಂದರೆ ಕುಡಿಯೋ ನೀರಿಲ್ಲ, ಸ್ವಚ್ಛತೆ ಇಲ್ಲ, ಮತ್ತು ಬಹಳಷ್ಟು ಕಂಪ್ಲೇಂಟ್ಸು ಅಲ್ಲಿ ನಾವು ನೋಡಿದ್ವಿ. ಮತ್ತು ಈಗ ಒಬ್ರು ಗೈನಕಾಲಜಿಸ್ಟ್ ಬಂದಿರೋದ್ರಿಂದ ತಿಂಗಳಿಗೆ 3-4 ಡೆಲಿವರಿ ಆಗ್ತಿದ್ದಂಥ ಜಾಗದಲ್ಲಿ ಈಗ ಒಂದು 20ರವರೆಗೂ ಬಂದಿದೆ.
ಸರಿ, ಆ ಕಡೆ ದೂರ ಅವ್ರ ಸ್ವಲ್ಪ. ಯಾ ಕಡೆ? ಲೇ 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 ಲೇ. ಏನು? ಶ್ಯಾಮ್ ಸತ್ತ ನಂಗೆ ಜೋರಿದ್ರ.
ಯಾಕೆಂದರೆ ಒಂದು ತಾಲೂಕು ಆಸ್ಪತ್ರೆ, ಆ ಇಡೀ ತಾಲೂಕು ಜನ ಅಲ್ಲೆಲ್ಲ ಹಿಂದುಳಿದವರಿದ್ದಾರೆ, ಅಲೆಮಾರಿಗಳಿದ್ದಾರೆ, ಬಡತನದಲ್ಲಿರೋರಿದ್ದಾರೆ.
ಏನು ಬಿಡ್ಲಿ ಅಂತೀವಲ್ಲ. ಪಾಪ ಅಂತ.
ಬಟ್ ಯಾಕೆ ತಾಲೂಕು ಆಸ್ಪತ್ರೆಯಲ್ಲಿ ಅಷ್ಟೊಂದು ಇಳಿಮುಖ ಆಗಿದೆ ಹಿರೇಕೆರೂರಲ್ಲಿ ಅನ್ನೋ ಪೂರ್ತಿ ಇವತ್ತು ಆ ಒಂದು ವಿಷಯವನ್ನ ನಾನು DC ಆಫೀಸ್ನಲ್ಲೇ ಕೇಳ್ಕೊಳ್ತೇನೆ.
ಅವ್ರು ಲೈಟ್ ಹಚ್ಚಿದ್ದೆ ನೋಡು ಬರ.
ಮತ್ತು ತಾಲೂಕು ಆಸ್ಪತ್ರೆಯಲ್ಲಿ ಮಿಡ್ ಡೇ ಮೀಲ್ಸ್ ಕೊಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಸೊ ಅದರದ್ದು ಸಹ ಇವತ್ತು DC ಆಫೀಸಲ್ಲಿ ಡಿಸ್ಕಷನ್ ಆಗುತ್ತೆ. ಬಟ್ ಇದು ತಾಯಿ ಮಗುವಿನ ಜಿಲ್ಲಾ ಆಸ್ಪತ್ರೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಫುಲ್ ಡಾಕ್ಟರ್ಸ್ ಇದ್ದಾರೆ, ಎಲ್ಲ ಪ್ರತಿಯೊಂದು ಇಲ್ಲಿ ನಿಂತ್ಕೊಂಡಿರೋ ಒಂದು ಪೇಷಂಟ್ನು ಸಹ ನಾನು ಮಾತಾಡ್ಸ್ಕೊಂಡು ಹೋದೆ. ತಾಯಿ ಅಂದರೆ ಆಗಲಿ, ಒಂದು ಮಗುವನ್ನ ಇಟ್ಕೊಂಡು ಒಂದು ತಾಯಿ ನಿಂತಿದ್ರು, ಮಗುಗೆ ಜ್ವರ ಬಂದಿದೆ, ಎಕ್ಸ್ರೇ ತಗೋಬೇಕಂತ ಕಫ ಇದೆ, ಡಾಕ್ಟ್ರ್ ಏನು ಇಷ್ಟೊತ್ತಿಗೆ ಆಲ್ರೆಡಿ ಅವ್ರಿಗೆ ಎಕ್ಸ್ರೇಗೆಲ್ಲ ಕಳಿಸ್ತಾ ಇದ್ರು. ನಾವು ಎಷ್ಟೋ ಆಸ್ಪತ್ರೆಗೆ ಹೋಗಿದ್ದೀನಿ, ಒಂದಿಡೀ ದಿನ ರಾತ್ರಿಯಿಂದ ಹಗಲು ಕಾತಿರ್ತಾರೆ, ಅವ್ರಿಗಿನ್ನ ಟೋಕನ್ಸ್ ಹಾಕೊಟ್ಟಿರಲ್ಲ ಎಕ್ಸ್ರೇಗೆ. ಅಂತ ತಾಲೂಕು ಆಸ್ಪತ್ರೆನೂ ನಾನು ನೋಡಿದ್ದೀನಿ. ಹಾಗಾಗಿ ಹಾವೇರಿ ಜಿಲ್ಲಾ ಆಸ್ಪತ್ರೆ ತಾಯಿ ಮಗುವಿನ ಆಸ್ಪತ್ರೆ ಚೆನ್ನಾಗಿ ನಡೀತಾ ಇದೆ, ಅದು ತುಂಬ ಖುಷಿ ತಂದಿದೆ.
ಮೇಡಮ್ ಜಯಲಕ್ಷ್ಮಿ ಅನ್ನೋ ಒಬ್ಬ ಸಿಸ್ಟರು ಒಂದೇ ಕಡೆ ಒಂದು ಹೆರಿಗೆ ಇದರಲ್ಲಿದ್ದಾರೆ, 25 ವರ್ಷದಿಂದ ಒಂದೇ ಕಡೆ ಇರ್ತಾರೆ. ಅವರು ಯಾವತ್ತಿದ್ರು ಯಾವ ಬಂದರೂ ಹೆರಿಗೆಗೆ ಬಂದಂಥ ಮಹಿಳೆಯರಿಗೆ ಯಾವುದೇ ರೀತಿ ಸರಿಯಾಗಿ ರೆಸ್ಪಾನ್ಸ್ ಮಾಡದೆ ಅವ್ರಿಗೆ ಹಣ ಪಡೆಯುವಂಥ ಒಂದು ಆರೋಪ ಸಾರ್ವಜನಿಕ ಸದಾಕಾಲ ಕೇಳಿ ಬರ್ತಾ ಇದೆ ಬಹಳ ದಿನದಿಂದ.
ಅದು ನನ್ನ ಗಮನಕ್ಕೆ ಬಂದಿಲ್ಲ.
ಅದು ಸಕ್ಸಸ್ ಆಗಿಲ್ಲ ಮೇಡಮ್, ಅದು ಏನಂತ
ಅದು ನಾನು ಡಾಕ್ಟ್ರ್ ಹತ್ರ ಅದನ್ನು ವಿಚಾರಿಸ್ಕೊಂಡು ಅದ್ರ ಮಾಹಿತಿ ತಗೊಂಡು
ಆಮೇಲೆ
ಮೇಡಮ್,
ನಾನು ಆ ಥರ ಏನಾದರೂ ಇದ್ದರೆ ನಾನು DHO ಅವ್ರ ಗಮನಕ್ಕೆ ತೊಗೊಂಬರ್ತೇನೆ.
ಸ್ವಾಧಾರ ಕೇಂದ್ರದಲ್ಲಿ ಐದಾರು ಸಂತ್ರಸ್ತರ ಮಹಿಳೆಯರು, ಅವ್ರನ್ನೇ ವಿಸಿಟ್ ಮಾಡಿದ್ರಿ ನೀವು ಸ್ವಾಧಾರ ಕೇಂದ್ರ?
ಸ್ವಾಧಾರ ಕೇಂದ್ರಕ್ಕೆ ನಾನು ಹೋಗಲಿಲ್ಲ, ಬಟ್ ಆದರೆ ಎಲ್ಲ ಮಾಹಿತಿಯನ್ನು ತೊಗೊಂಡು ಬರೋಕ್ಕೆ DC ಆಫೀಸ್ಗೆ
ಒಂದು ಪೇಷಂಟ್ 5,000 ರೂಪಾಯಿ ತಗೊಂಡು. ಮೇಡಮ್, ಅಲ್ಲಿ
ಒಂದೊಂದು ಪೇಷಂಟ್ಗೆ 5,000 ಎಮ್ಮನ್ ಕಡೆಯಿಂದ ಕಲೆಕ್ಟ್ ಆಗ್ತಿದೆ ಅಂತ ಮೇಡಮ್
ಸಾಕಷ್ಟು ಜನ ಇದ್ದಾರೆ.
ಸಾಕಷ್ಟು ಜನ ನೀವು ಬರೋದಕ್ಕೋಸ್ಕರ ಕಾಯ್ತಾ ಇದಾರೆ
ಆರೋಪ ಇದೆ.
ಆದ್ರೆ ನಿನ್ನೆಯಿಂದ ಕೂಡ ಭೇಟಿ ಕೊಟ್ಟಿಲ್ಲ ಅಲ್ಲಿ.
ಮೇಡಮ್ ಅವರು. ಕಳೆದ 2 ದಿನದ ಇಲ್ಲೇ ಇದ್ರಿ, ಅಲ್ಲಿ ಸಿಟಿಲಿ ಇದ್ಕೊ.
ಭೇಟಿ ಕೊಟ್ಟಿಲ್ಲ, ಕೊಡ್ತೀನಿ. 20 ನಿಮಿಷ ಇದೆ, ಗಂಟೆಗೆ.
ಇನ್ನೊಂದು ಮೇಡಮ್,
ಸಾಧ್ಯವಾದರೆ
ಇನ್ನೊಂದು ವಿಚಾರ
ಇನ್ನ
CM DCM ಅವ್ರ ಗಮನಕ್ಕೆ ರಾತ್ರಿ ಸಂಜೆವರೆಗೂ hospital ಬಾಗಿಲಿತ್ತವರೆಗೂ ಅವರು ಕ್ಯೂ ಹಚ್ಚಿರ್ತಾರೆ. ಅವ್ರಿಗೂ ಪಾಪ ಏನು ಮಾಡ್ಲಿಕ್ಕಾಗಿಲ್ಲ. DS sir ಕೂಡ ಮನವಿ ಮಾಡಿದ್ದಾರೆ, ಇನ್ನೊಂದಿಬ್ರು ರೇಡಿಯಾಲಜಿಸ್ಟ್ ಕೊಡ್ರಿ ಅಂತೇಳಿ.
ನಾನು ಖಂಡಿತ ಅದನ್ನು ನಾನು ಶಿಫಾರಸು ಮಾಡ್ತೀನಿ.
ಮೇಡಮ್, ಈಗ
ಇನ್ನೊಂದಿಬ್ಬರ ಆದರೆ ಅನುಕೂಲ ಆಗುತ್ತೆ ಅಂತ ಮೇಡಮ್.
ಏನು ಗೊತ್ತಾ, ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡೋಕ್ಕೆ ರೆಡಿ ಇದ್ದಾರೆ, ಆದರೆ ಸೇರ್ಕೊಳ್ಳೋರಿಲ್ಲ.
ರೇಡಿಯಾಲಜಿಸ್ಟ್ಗಳು
ಮೇಡಮ್ ಇರೋ
radiologist,
at least joint
madam madam
ಆನೆಸ್ಥೆಟಿಸ್ಟು, ಡಾಕ್ಟ್ರುಗಳು.
venture ಮೇಲೆ ಮಾಡ್ಬೋದು, ಒಂದು MOU
madam
ನಿಮ್ಗೆ ಗೊತ್ತಾ, ನಾನು ಹೆಲ್ತ್ ಕಮಿಷನರು ನಮ್ಗೆ ಯಾವ ಥರ ಹೇಳ್ತಾರೆ ಅಂದರೆ, ಕೆಲವೊಂದು ಸಲ ಡಾಕ್ಟ್ರು ಸಿಗದೆ ಇದ್ದಾಗ ಹೊರಗಡೆ ಇರ್ತಾರೆ, ಜಿಲ್ಲೆಯಲ್ಲಿ ಇರ್ತಾರೆ, ಅವ್ರಿಗೆ ಒನ್ ಡೇ ಬೇಸಿಸಲ್ಲಿ ತಗೊಳ್ಳಿ, ಅವರ್ಸ್ ಆ ಲೆಕ್ಕದಲ್ಲಾರು ತಗೊಳ್ಳಿ, ಒಟ್ಟಿನಲ್ಲಿ ನಮ್ಮ ಪೇಷಂಟ್ಸ್ಗೆ ಡಾಕ್ಟರ್ ಆ ಒಂದು ಫ್ರೀಡಮ್ನು ಸಹ, ಫ್ರೀ ಆಫ್ ಚಾಯ್ಸು ಸಹ ಆ ಒಂದು ಆಸ್ಪತ್ರೆಯ ಅಧಿಕಾರಿಗೆ ಕೊಟ್ಟಿದ್ದಾರೆ.
ಮಾಡ್ಕೋಬೋದಲ್ಲ.
ಆ ಲೆವೆಲ್ವರೆಗೂ ಸರ್ಕಾರ ಹೋಗಿದೆ. ಬಟ್ ಏನಂದ್ರೆ ಸೇರ್ಕೊಳ್ಳೋರೇ ಇಲ್ಲ. ಅದು ಭಾಳ
madam madam
ಮೇಡಮ್,
ಅಲ್ಲ, ಇವನ್ನೆಲ್ಲ ಕಡ್ಡಾಯ ಮಾಡಿದ್ರು ಕೂಡ ನೀವು ಗ್ರಾಮೀಣ ಪ್ರದೇಶದಲ್ಲಿ ವೈದ್ಯರ ಸೇವೆ ಕಡ್ಡಾಯ ಅಂತ ಮಾಡಿದ್ರು, ಈ ಥರದ್ದು ಎಲ್ಲ ಕಡ್ಡಾಯ ಸರ್ವಿಸಸ್ ಡೆಫರೆಂಟ್
madam madam
ಕಡ್ಡಾಯ ಒಂದು ವರ್ಷ, ಆಮೇಲೆ ಇಲ್ಲ.
ಮಾಡ್ಬೇಕಲ್ಲ.
madam
ಅಲ್ಲ ಮೇಡಮ್,
ಅವ್ರ ಬದುಕು ಇರುತ್ತಲ್ಲ, ನಾವು ಹಂಗೆ ಹೇಳೋಕ್ಕಾಗೋದಿಲ್ಲ ಅಲ್ವಾ?
ಅಲ್ಲ ಈಗ ದುಡ್ಡಿದ್ದವನು 1,000 ಕೊಟ್ಟು ಸ್ಕ್ಯಾನ್ ಮಾಡಿಸ್ಕೊತಾರೆ, ಮತ್ತು
madam
ಅಲ್ಲ, ಅದನ್ನ ಇದನ್ನ ಈ ಪ್ರಶ್ನೆ ನೀವು ನನಗೆ ಕೇಳಬಾರ್ದು.
ಉಳಿದವರು ನಾವು ಏನು ಮಾಡ್ಬೇಕು?
madam madam madam
madam, ಈಗ
KMF ಅಧ್ಯಕ್ಷರ ವಿರುದ್ಧನೇ ಅಲ್ಲಿನ ಮಹಿಳಾ ಸಿಬ್ಬಂದಿಗಳು ಒಂದು ಪತ್ರ ಬರೆದಿದ್ದಾರೆ. ಅದು ಕೂಡ ಮಾಧ್ಯಮಗಳಿಗೆ ಇವತ್ತು ವೈರಲ್ ಆಗಿ ಸುದ್ದಿ ಕೂಡ ಆಯಿತು ಬೆಳಗ್ಗೆ.
ನೀವು ಬಂದಿರಿ ಅಂದ್ರೆ ವೈರಲ್ ಆಗೈತಿ ಇವತ್ತು.
ಏನಂದ್ರೆ ಅಲ್ಲಿ ಭೇಟಿ ನೀಡ್ತೀರಾ? ಯಾಕಂದ್ರೆ ಅಧ್ಯಕ್ಷರೇ ಮಹಿಳಾ ಸಿಬ್ಬಂದಿಗಳು ಕಿರುಕುಳ ಕೊಡ್ತಾ ಇದ್ದಾರೆ, ಅವಾಚ್ಯ ಪದಗಳನ್ನ ನಿಂದಿಸ್ತಾ ಇದ್ದಾರೆ ಅನ್ನೋ ಒಂದು ಪತ್ರನೂ ಕೂಡ ಬರ್ದಿದ್ದಾರೆ ಬೆಳಗ್ಗೆ
ಮಹಾಮಂಡಳಕ್ಕೆ ಬರ್ತಿದ್ದಾರೆ ಬೆಂಗಳೂರು.
ಧಾರವಾಡ ಹಾಲು ಒಕ್ಕೂಟದಿಂದ ಪ್ರತ್ಯೇಕವಾದ ಬಳಿಕವಾಗಿ ಈವರೆಗೂ ಕೂಡ ನಮಗೆ ಮುಂಬಡ್ತಿ ಕೊಟ್ಟಿಲ್ಲ.
ಅದ್ರ ಬಗ್ಗೆ ಏನಾದ್ರು ವಿಸಿಟ್ ಮಾಡ್ತೀರಾ?
ಕಾಯಂ ಸಿಬ್ಬಂದಿಗಳು ಇಲ್ದಿದ್ರು ಕೂಡ ನಾವು ಕೆಲಸ ಮಾಡ್ತಾ ಇದ್ವಿ. ಆದ್ರೆ ನಮಗೆ ಅಶ್ಲೀಲವಾಗಿ ಪದ ಬಳಕೆ ಆಗಿರ್ಬೋದು ಮತ್ತೆ ಬೇರೆ ಬೇರೆ ರೀತಿಯಾದ ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅಂತೇಳಿ ಮಹಾಮಂಡಳಿಗೆ
ನೀವು ಬಂದಿರಿ ಅನ್ನೋದಕ್ಕೋಸ್ಕರ ಪತ್ರ ವೈರಲ್ ಆಗಿದೆ
ಇವತ್ತೇ ಪತ್ರ
ಪತ್ರ ಬರೆದಿದ್ದಾರೆ ಎಲ್ಲಾ ಮಹಿಳಾ
ಮಾಧ್ಯಮದಲ್ಲಿ.
ವೈರಲ್ ಆಗಿದೆ ಮೇಡಮ್.
ಸಿಬ್ಬಂದಿಗಳು ಸೇರಿ.
ನಾನೀಗ ಅದು DC ಆಫೀಸ್ನಲ್ಲಿ ತೊಗೊಳ್ತೀನಿ. ಈಗ ರಿವ್ಯೂ ಇದೆಯಲ್ಲ, ಆ ವಿಷಯವನ್ನು ತಗೊಳ್ತೀನಿ ಮೇಡಮ್.
ಮೇಡಮ್, ಧರ್ಮಸ್ಥಳ ಪ್ರಕರಣದಲ್ಲಿ ಕೂಡ ತಾವು
ಆ ಲೆಟರ್ ತಗೊಂಡು ಆಮೇಲೆ ಸಾತ್ವಾರ ಆಧಾರದ
ಮೇಡಮ್, ಧರ್ಮಸ್ಥಳ ಪ್ರಕರಣದಲ್ಲಿ ಕೂಡ ಅಲ್ಲಿ ಮಹಿಳೆಯರ ಶವಗಳು ಹೂತಿಟ್ಟಿದ್ದಾರೆ ಅನ್ನೋದ್ರಲ್ಲಿ ತಾವು ಕೂಡ ಒಂದು SITಗೆ ಪತ್ರವನ್ನು ಬರೆದ್ರಿ, ರಚನೆ ಮಾಡಿ ಅಂತೇಳಿ. ಅದು ಒಳ್ಳೇದು, ಪತ್ರ ಬರೆದ್ರ ನಂತರ SIT ರಚನೆ ಆಯಿತು. ಆದ್ರೆ ಈ ಬಳಿಕವಾಗಿ ಅಲ್ಲಿ ಆಗ್ತಾ ಇರ್ತಕ್ಕಂಥ ಸಂಘರ್ಷಗಳೇ ಬೇರೆ. ನಿನ್ನೆ ರಾತ್ರಿ ಆಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿದ್ರೆ ಅಲ್ಲಿ ಸ್ಥಳೀಯರಲ್ಲಿ ಸಂಘರ್ಷಕ್ಕೆ ಕಾರಣ ಆಗಿದೆ.
ಅದಕ್ಕೆ ನಾನೇನು ಉತ್ತರ ಕೊಡೋಕ್ಕಾಗತ್ತೆ ಹೇಳಿ? ತನಿಖೆಗೆ ಎಲ್ಲರೂ ಸಹಕಾರ ಮಾಡಬೇಕು ಅಂತ ಮಾತ್ರ ಹೇಳಬಲ್ಲೆ. ಅಲ್ಲಿ ಲೋಕಲೈಟ್ಸು ವಿರುದ್ಧ ಯೂಟ್ಯೂಬರ್ಸು ಜಗಳ ನಾನು ಏನು ಹೇಳೋಕ್ಕಾಗತ್ತೆ?
ಅಲ್ಲಲ್ಲ, ಪೀಸ್ಫುಲ್
ಅದು ಅಲ್ಲ, ನಾನು ಹೇಳೋದು ಎಲ್ಲರಿಗೂ ಇಷ್ಟೇ, ತನಿಖೆಗೆ ಎಲ್ಲರೂ ಸಹಕರಿಸ್ಬೇಕು. ಅಲ್ಲಿ ಏನು ಸತ್ಯ ಅಸತ್ಯವ, ಸತ್ಯ ಇದ್ರೆ ನ್ಯಾಯ ಸಿಗತ್ತೆ, ಅಸತ್ಯ ಇದ್ರೆ ಅವರು ಇನ್ನೋಸೆಂಟ್ ಆಗಿ ಪ್ರೂವ್ ಆಗ್ತಾರೆ. ಸೊ ಎಲ್ಲರೂ ಯಾಕೆ ಈ ಥರ ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಒಂದು ತಪ್ಪು ಸಂದೇಶವನ್ನ ಕಳಿಸೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಪೇಷನ್ಸ್ ಇರಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು ಅನ್ನೋದಷ್ಟೇ ನಾನು ಹೇಳಕ್ ಇಷ್ಟಪಡ್ತೇನೆ.
ಮೇಡಮ್, ನೀವು ಬಂದ ದಿನ ಮಾತ್ರ ಅಚ್ಚುಕಟ್ಟಾಗಿ ನಿರ್ವಹಣೆ ಆಗುತ್ತೆ. ನೀವು ಬಂದ ದಿನ ಮಾತ್ರ ಅಚ್ಚುಕಟ್ಟಾಗಿ, ಇವತ್ತೆಲ್ಲವೂ ಅಚ್ಚುಕಟ್ಟಾಗಿ ನಿರ್ವಹಣೆ ಇದೆ. ಸಾಕಷ್ಟು ಇಲ್ಲಿ ವೈದ್ಯರು ಖಾಸಗಿ ಆಸ್ಪತ್ರೆಗೆ ಮಾತ್ರ, ಖಾಸಗಿ ಆಸ್ಪತ್ರೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ಹೊರತು ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾಗಿ ಯಾವ ಡಾಕ್ಟರ್ಗಳು ಕೆಲಸ ಮಾಡೋಲ್ಲ ಮೇಡಮ್.
ಬ್ರದರ್, ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಇಲ್ಲಿ ಎಲ್ಲ ಒಂದು ಒಂದು 20 30 ಅಲ್ಲ ಅಲ್ಲ ಇಲ್ಲ ಇಲ್ಲ ಆಗಲ್ಲ ಬ್ರದರ್, ಆಗಲ್ಲ ಬ್ರದರ್.
ಈ ದಿನ ಸಿಗುತ್ತೆ ಮೇಡಮ್, ಈ ದಿನ ಸಿಗುತ್ತೆ ಮೇಡಮ್. ಈ ದಿನ ನೀವು ಬಂದಿದ್ದೀರಿ, ಬಹಳ ಖುಷಿ ವಿಚಾರ, ಬದಲಾವಣೆ ಸಿಗುತ್ತೆ, ಎಲ್ಲವೂ ಇಲ್ಲ ಮೇಡಮ್, ಖಂಡಿತ.
ಒಂದ್ ನಿಮಿಷ ನನ್ ಮಾತು ಕೇಳಿ.
Yes madam.
ಈಗ ನಾವು ಆಚೆ ನಿಂತಿರೋ ಯಾರೋ ಒಬ್ರು ಪೇಷಂಟ್ಗೆ ನಾನ್ ಗೊತ್ತಿಲ್ಲ ಆಯ್ತಾ, ಯಾರಾದ್ರೂ ಒಂದು ನೆಗೆಟಿವ್ ನಾವು ಹೇಳ್ಬೋದಾಗಿತ್ತು ಆಯ್ತಾ, ಎಲ್ಲೂ ನಾನು ಕೇಳ್ಪಡ್ಲಿಲ್ಲ.
ಏ ಅಣ್ಣ ಮೊಬೈಲ.
ಆ ಥರ ಏನಾದ್ರೂ ವಿಷಯ ಇದ್ರೆ ನನಗೆ ಹೇಳಿ. ಈಗ ನಾನು DC ಅವರ ರಿವ್ಯೂ ಮೀಟಿಂಗ್ ತಗೊಳ್ತೀನಲ್ಲ, ಆ ಥರ ಏನಾದ್ರೂ ಇದ್ರೆ ನಾನು ಖಂಡಿತ DHO ಅವರು ಮತ್ತು DC ಅವ್ರ ಗಮನಕ್ಕೆ ತಂದು ಸರಿಪಡಿಸುವಂತ ಇದರಲ್ಲಿ ನಾನು ಒಂದು ಪತ್ರವನ್ನ ಬರೆದು ಅದನ್ನ ಕರೆಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸ್ವಲ್ಪ ಸರ್ಕೊಳ್ರಣ್ಣ, ಸರ್ಕೊಳ್ರಣ್ಣ,
ಮೇಡಮ್,
Thank you.
ಸರ್ಕೊಳ್ರಣ್ಣ.
ಆದಷ್ಟು ಸ್ವಾಧಾರ ಕೇಂದ್ರಕ್ಕೆ ಒಂದು ಭೇಟಿ ನೀಡಿ.
ಈಗ ಹೋಗ್ತೀನಿ, ಈಗ ಹೋಗ್ತೀನಿ.
ಮೇಡಮ್.
ಮ್ಯಾಮ್ ನಮಸ್ತೆ ಮ್ಯಾಮ್, ಗುಡ್ ಮಾರ್ನಿಂಗ್ ಮ್ಯಾಮ್. ಕೃಷ್ಣವೇಣಿ ಅಂತ ಹೇಳ್ಬಿಟ್ಟು.
ಅಣ್ಣ ಸೈಡ್ ಅಣ್ಣ.
ಅಣ್ಣ.
ಏ ರಾಜು, ಕಡೆ ಬಾ.
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ರಿ. ಸ್ವಲ್ಪ ಸೈಡ್ ಬರಮ್ಮ, ಸೈಡ್ ಬರಮ್ಮ, ಸೈಡ್ ಬರಮ್ಮ, ಸೈಡ್ ಬರಮ್ಮ.
ನೀವು ಆ ಕಡೆ ಸರಿ ರವಿ, ಆ ಕಡೆ ಬರ್ರಿ. ಆರಾಮಿದ್ದೀನಿ ಕಣೋ, ಖುಷಿ ಆಯ್ತು. ಆ ಕಡೆ ಬರ್ರಿ, ಆ ಹೆಣ್ಮಕ್ಳು
ಬ್ರೋ ಆಯ್ತು ನಿಮ್ದು.
ಎಲ್ಲಿಂದ ಬಂದ್ರು?
ಫೋಟೋ ಹೊಡೆದು, ಫೋಟೋ ಹೊಡೆದಲ್ಲ, ವಿಡಿಯೋ ಮಾಡಿ ಅವ್ರದ್ದು.
Ma'am, I'm Krishnaveni, alternate medicine therapist and also social worker in Haveri. I'm your big fan, ma'am. ನಾನು ನಿಮ್ಮ ಫಾಲೋವರ್ ಗೊತ್ತಾ, ದೊಡ್ಡ ಅಭಿಮಾನಿ ಮ್ಯಾಮ್.
ಪ್ರಜ್ವಲ್.
ಆಲ್ಟರ್ನೇಟ್ ಮೆಡಿಸಿನ್ ನಾನು ಹಾವೇರಿಯಲ್ಲಿ ಎಲ್ಲ ಮಕ್ಕಳಿಗೆ, specially school alternate medicine, yoga therapist ನಾನು. Yoga, pranayama, colour therapy and seed therapy. Yeah, my number is that. Thank you.
ಹೌದಾ?
ಅವಳೇ ನನ್ಗೆ ಹೇಳಿದ್ದು ಮ್ಯಾಮ್.
ನೋಡಪ್ಪ, ಇದು ನೀವೆಲ್ಲ ಮಾಧ್ಯಮದವ್ರು ನೋಡಿ, ನನ್ನ ಸ್ಟೂಡೆಂಟ್ ಅವಳು.
ರಶ್ಮಿ ಅಂತ ಹೇಳ್ಬಿಟ್ಟು ಡೆಂಟಿಸ್ಟ್.
ನಾ ಪಾಠ ಮಾಡಿದ್ದೀನಿ ಆಕಿಗೆ.
ಸ್ವಲ್ಪ ತಗೋಣ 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 ಸ್ವಲ್ಪ.
ನನ್ನ ಮದ್ವೆ ಆಗಿ ಫಸ್ಟ್ ಕಲಬುರಗಿಗೆ ಹೋಗಿದ ತಕ್ಷಣ ಫಸ್ಟ್ ಟೀಚರ್ ಇವ್ರಿಗೆ ಪಾಠ ಮಾಡಿರೋದು ನಾನು. ಬಹಳ ಖುಷಿ ಆಯ್ತು. ನನ್ನ ಸ್ಟೂಡೆಂಟ್ ನಮ್ಮ ಮೇಡಮ್ ಅಂತ ನನಗೇನು ಗುರ್ತು ಸಿಕ್ಕಿಲ್ಲ, ಯಾಕಂದ್ರೆ 24 ವರ್ಷ ಆಯ್ತು.
Thank you ma'am, thank you ma'am. ಖುಷಿ ಆಯ್ತು ನೀವು ಹಾವೇರಿಗೆ ಬಂದಿದ್ದು.
ಓಕೆ ಓಕೆ ಓಕೆ.
Thank you, thank you.
We have sent a proposal to the government. On an average, every month we see around 30,000 patients. 21,000 average new patients. Around 11,000 average old. No, madam, including everything. We conduct around 500, 500.
Doctors ಎಲ್ಲಿದ್ದಾರೆ? ಸೈಡಿಗೆ ಬನ್ರಿಪ್ಪ, ಸೈಡಿಗೆ ಬನ್ನಿ ಪ್ಲೀಸ್.
ಇದು PG quarters madam. ಇದು ಹಾಂ, ಇದು ನರ್ಸಿಂಗ್ ಕಾಲೇಜು, ಪ್ಯಾರಾಮೆಡಿಕಲ್ ಕಾಲೇಜಲ್ಲಿ ನಾವು ಇದ್ರಲ್ಲಿ ನರ್ಸಿಂಗ್ ಬಿಲ್ಡಿಂಗ್ ಅನುಕೂಲ ಅಂದರೆ ಮೇಡಮ್, ಬಿಲ್ಡಿಂಗ್ ಇರಲಿಲ್ಲ.
ಅವರಿಗೆಲ್ಲ ಅನುಕೂಲ
ಈಗ ಇಲ್ಲಿ MCH quarters ನಾಲ್ಕು ಕ್ವಾರ್ಟರ್ಸ್ ಖಾಲಿ ಮಾಡಿ we are converting into paramedical college. Geriatric ವಾರ್ಡನ್ನು.
ಎಲ್ಲಿ?
Shri Shakti ಅವರು.
ಹೆಸರು ಹೇಳಿ.
ಪ್ರೇಮ ರೀ.
Savita, Chinnamma.
Sheila.
Very nice, very nice. Thank you, thank you, thank you, thank you, thank you ಮಾ.
ಮಾನಿಟ್ರ್ ಕೂಡ.
ಮನೆಗೆ ಕಳಿಸಿದಾರೆ.
ಸ್ವಲ್ಪ ಸರ್ಕೊಡ್ರಿ.
6 ಮಂತ್ ಕೋರ್ಸ್ ಕೊಟ್ಟಿದ್ದಾರೆ. ಕೋರ್ಸ್ ಕೊಟ್ಬಿಟ್ಟು ಹೋಗಿ GNM complete ಮಾಡಿ ನಾವು ಸಂಸ್ಕೃತ ಮಾಡಿದ್ರೆ ಇದು ಮಾಡಿದ್ರೆ ನಮಗೆ ಆಯ್ಕೆ ಎಲ್ಲ GNM ನಮ್ಗೆ ಏನೇನು ಸ್ಟೂಡೆಂಟ್ ಮನೆಗೆ ಕಳಿಸ್ತಾರೆ.
ಗೊತ್ತಾಯ್ತು, ಹೇಳು. ಇವಾಗ 11 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ. ನೀನು ಚಿತ್ರದುರ್ಗದವರಾ?
ನಾನು ನಿಮ್ಗೆ ಮೀಟ್ ಮಾಡ್ಬೇಕಂತ ಒಂದು ವಾರದಿಂದ ಟ್ರೈ ಮಾಡ್ಕೊಂಡು.
ಆಯ್ತವ, ಆಯ್ತವ, ನೀನು ಡೀಟೇಲ್ಸ್ ಕೊಡು, ನಂಬರ್ ಕೊಡು, ನಾನು ಚಿತ್ರದುರ್ಗ DCಗೆ ಮಾತಾಡ್ತೀನಿ. ನೀನು ರೆಪ್ರೆಸೆಂಟೇಷನ್ ಕೊಡು. ಹಾಂ, ಕಳಿಸ್ಕೊಡಿ, ಕಳಿಸ್ಕೊಡಿ. ವಾಕ್ ಮಾಡ್ಬೋದಾ? ಎಲ್ಲಿ? ಆಯ್ತು ಆಯ್ತು.
ನಮ್ಮ ಇವ್ರ ಹತ್ರ ತಗೋಪ. ಬೇಡ ಬೇಡ ಬೇಡ, ಏನಿಲ್ಲ, ನನ್ನ ಕೆಲಸ ಅಷ್ಟೇ. Please please, thank you, thank you, thank you. You are doing all excellent.
Okay ma'am, thank you ma'am, thank you ma'am.
Counsellor, lawyer, ನೀವು ಮತ್ತೆ
ಇಲ್ಲಿ D group ma'am, Renuka ma'am, Sumangala ma'am, D group ma'am.
ನೀವು?
Sunita ma'am, Eeramma ma'am, legal admin ma'am.
Okay. ನಾವಿವತ್ತು ಸಖಿ ಒನ್ ಸ್ಟಾಪ್ ಸೆಂಟರ್ಗೆ ಬಂದಿದ್ದೀವಿ. ಇದನ್ನು ನಾನು ಭಾಳ ಮುಖ್ಯವಾಗಿ ನನ್ನ ಎಲ್ಲ ಹೆಣ್ಮಕ್ಳಿಗೂ ಮಹಿಳೆಯರಿಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಖಿ ಒನ್ ಸ್ಟಾಪ್ ಸೆಂಟರು ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾ ತಾಲೂಕು ಆಸ್ಪತ್ರೆ ಅಥವಾ ತಾಯಿ ಮಗುವಿನ ಆಸ್ಪತ್ರೆ ಅಲ್ಲಿ ಒಂದು ಒನ್ ಸ್ಟಾಪ್ ಸೆಂಟರ್ ಅಂತ ಇರುತ್ತೆ. ಸಖಿ ಅಂದರೆ ಏನು? ಗೆಳತಿ ಅಂತ, ನಿಮ್ಮ ಗೆಳತಿ. ಒನ್ ಸ್ಟಾಪ್ ಸೆಂಟರ್ ಅಂತಂದರೆ ಒಂದೇ ಕಡೆ ನಿಮ್ಗೆ ಎಲ್ಲವೂ ಸಿಗತ್ತೆ. ಯಾರು ಇಲ್ಲಿಗೆಲ್ಲ ಬರ್ಬೋದು? ಕೆಲವೊಬ್ರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಲಿಕ್ಕೆ ಭಯ ಆಗುತ್ತೆ, ನೀವು ಆರಾಮಾಗಿ ಒನ್ ಸ್ಟಾಪ್ ಸೆಂಟ್ರಿಗೆ ಬರ್ಬೋದು. ಯಾರು ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ, ಯಾರು ಶೋಷಣೆಗೆ ಒಳಗಾಗಿರ್ತಾರೆ, ಯಾರು ಪ್ರತಿನಿತ್ಯ ಏನಾದರೂ ಕಿರುಕುಳ ಕೊಡ್ತಾ ಇರ್ತಾರೆ, ಅಥವಾ ಹೆಣ್ಮಕ್ಳು 18 ವರ್ಷಗಳ ಕೆಳಗಡೆನೇ ಬಸ್ರಿ ಆಗಿಬಿಟ್ಟಿರ್ತಾರೆ, ಅಥವಾ ಎಲ್ಲೋ ಯಾರೋ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಭಯ ಆಗತ್ತೆ. ಇಂಥವೆಲ್ಲ ಆದಾಗ ನೀವು ಈ ಒಂದು ಒನ್ ಸ್ಟಾಪ್ ಸೆಂಟರ್ನ ಉಪಯೋಗ ಪಡ್ಕೋಬೋದು. ಹೆಣ್ಣುಮಗಳು, ಮಹಿಳೆ, ಯಾರು ಬೇಕಾದರೂ 60 ವರ್ಷ ತನ ಯಾವುದಾದ್ರೂ ತಾಯಿನೂ ಬರ್ಬೋದು ಇದರಲ್ಲಿ. ಯಾವುದಾದ್ರೂ ಅಂದರೆ ಇಲ್ಲಿಗೆ ಬಂದಾಗ ಏನು ಮಾಡ್ತಾರೆ ಅಂತಂದರೆ, ನಿಮಗೆ ಲಾಯರ್ ಬೇಕಾ, ಮತ್ತು ನೀವು ನೊಂದು ಬಂದುಬಿಟ್ಟಿರ್ತೀರ, ಕೌನ್ಸಿಲರ್ ಇರ್ತಾರೆ. ನೋಡಿ, ಇವತ್ತು ಹಾವೇರಿನಲ್ಲಿ ಸಖಿ ಒನ್ ಸ್ಟಾಪ್ ಸೆಂಟರ್ಗೆ ಬಂದಿದ್ದೀನಿ. ಇಲ್ಲಿ ನೀವು ನಾವು ಬಂದ ತಕ್ಷಣ ಫಸ್ಟು ನಮ್ಮ ಮನಸ್ಸೇ ಸರಿ ಇರಲ್ಲ. ನಾವು ಏನೋ ಒಂದು ನೋಡಿ, ಈಗ ನಾನು ಒಳಗಡೆ ಒಂದಷ್ಟು ಜನ ನಾನು ಒಳಗಡೆ ಮಾತಾಡಿಸ್ದೆ. ಇಲ್ಲಿ ಅವ್ರಿಗೆ ಒಂದಷ್ಟು ದಿನ ಇಟ್ಕೊಳ್ತಾರೆ, ಬೆಡ್ಡು ಎಲ್ಲ ವ್ಯವಸ್ಥೆ ಇರುತ್ತೆ ಇಲ್ಲಿ, ಎಲ್ಲ ಅನುಕೂಲಗಳು ಕೊಡ್ತಾರೆ. ಡಾಕ್ಟ್ರು ಇಲ್ಲೇ ಪಕ್ಕದ ಡಾಕ್ಟರ್ ಕ್ಯಾಂಪಸ್ಸಲ್ಲೇ ಇದು, ಸರ್ಕಾರ ಆಸ್ಪತ್ರೆ ಕ್ಯಾಂಪಸ್ಸಲ್ಲೇ ಇದೆ. ಇಲ್ಲಿ ಡಾಕ್ಟ್ರು ನಿಮಗೆ 24/7 ಸಿಗ್ತಾರೆ. ಮತ್ತು ಲಾಯರ್ಸ್ ನೋಡಿ, ಇಬ್ಬರು ಲಾಯರ್ಸು ಈ ಒನ್ ಸ್ಟಾಪ್ ಸೆಂಟರಲ್ಲಿ ಕೆಲಸ ಮಾಡ್ತಾರೆ. ಇದು ಹಾವೇರಿ ಒನ್ ಸ್ಟಾಪ್ ಸೆಂಟರ್, ಸಖಿ ಕೇಂದ್ರ ಇದು. ಮತ್ತು ನೀವು ಬಂದಿದ ತಕ್ಷಣ ನಿಮಗೆ ಕೌನ್ಸಿಲ್ ಮಾಡ್ತಾರೆ. ಫಸ್ಟು ನಿಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸ್ತಾರೆ, ಭಯದಿಂದ ಹೊರತರ್ತಾರೆ, ಧೈರ್ಯವಾಗಿ ನೀವು ಹೇಗೆ ಫೇಸ್ ಮಾಡಬೇಕು ಅಂತ ನಿಮ್ಮನ್ನು ಮಾನಸಿಕವಾಗಿ ನಿಮ್ಮನ್ನು ಸ್ಟ್ರಾಂಗ್ ಮಾಡುವಂಥ ಕೌನ್ಸಿಲರ್ ನೋಡಿ ಈ ತಾಯಿ, ಆಯಿತಾ? ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಹಾವೇರಿಯ ಅಧಿಕಾರಿ ರೇವತಿ ಅವರಿದ್ದಾರೆ. ಅವರು ಬಹಳ ಒಳ್ಳೆಯವರಿದ್ದಾರೆ, ಬಹಳ ಪ್ರೀತಿಯಿಂದ ಎಲ್ಲರನ್ನು ಮಾತಾಡಿಸ್ತಾರೆ, ತಪ್ಕೊಳ್ತಾರೆ. ಸೊ ನೀವು ಯಾವುದೂ ಭಯ ಪಡದೆ, ಏನಾದರೂ ನಿಮ್ಮ ಮೇಲೆ ಶೋಷಣೆ ಆದರೆ, ನಿಮ್ಮ ಮೇಲೆ ದೌರ್ಜನ್ಯ ಆದರೆ, ನಿಮ್ಮ ಮೇಲೆ ಅತ್ಯಾಚಾರ ಆದರೆ ಭಯ ಇಲ್ಲದೆ ನಮ್ಮ ಹಾವೇರಿಯ ಸಖಿಯ ಒನ್ ಸ್ಟಾಪ್ ಸೆಂಟರ್ಗೆ ವಾಕ್ ಮಾಡಿ. ನಿಮಗೆ ಒಂದೇ ಸೂರಿನಡಿ ಎಲ್ಲ ಅನುಕೂಲಗಳು ಸಿಗತ್ತೆ. ಲಾಯರ್, ಪೊಲೀಸ್, ಡಾಕ್ಟರ್, ಕೌನ್ಸಿಲಿಂಗ್ ಮತ್ತು ಸ್ಟೇ ಸಹ. ಸೊ ಇದ್ರ ಉಪಯೋಗ ಯಾರು ನನ್ನ ಮಹಿಳೆಯರು ಮತ್ತು ನಮ್ಮ ಮಕ್ಕಳು ಆದರೂ ಆ ಶೋಷಣೆಗೆ ಒಳಗಾಗ್ತಾರೆ, ಅದು ಇದರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಧೈರ್ಯದಿಂದ ನೋಡಿ, ನನಗೆ ಕಿತ್ತೂರು ರಾಣಿ ಚೆನ್ನಮ್ಮಂದು ಗಿಫ್ಟ್ ಕೊಟ್ಟರು. ಸೊ ಆ ರಾಣಿ ಚೆನ್ನಮ್ಮನ್ ನೋಡಿ ನನಗೆ ನಿಮ್ಮ ಜೊತೆ ಎಲ್ಲ ಮಾತಾಡಬೇಕು ಅನ್ನಿಸ್ತು. ಯಾಕಂದರೆ ಪ್ರತಿಯೊಂದು ಹೆಣ್ಣು ರಾಣಿ ಚೆನ್ನಮ್ಮನೇ, ನಾನೊಬ್ಳೇ ಅಲ್ಲ, ಎಲ್ಲರೂ. ಅವ್ರ ಒಳಗಡೆ ಆ ಗಟ್ಟಿಗಿತ್ತಿ ಇರ್ತಾಳೆ, ಅದಕ್ಕೆ ಆ ಹೆಣ್ಣಿನ ಶಕ್ತಿ ಅಂತ ಕರೆಯೋದು ಅಲ್ವಾ? ಸುಮ್ಮನೆ ಇವತ್ತು ಚಾಮುಂಡೇಶ್ವರಿನ ಶಕ್ತಿ ಅಂತ ಅನ್ನಲ್ಲ. ಚಾಮುಂಡೇಶ್ವರಿ ಯಾರು? ತಾಯಿಯ ಅವತಾರ, ತಾಯಿಯ ರೂಪ. ತಾಯಿ ಅಂದ್ರೆ ಯಾರು? ನಾವು. ಸೊ ನಮ್ಗೆ ಅಷ್ಟು ಶಕ್ತಿ ಇರುತ್ತೆ, ಆದರೆ ನಾವು ತಿಳ್ಕೋಬೇಕು. ತಿಳ್ಕೊಂಡಿದ್ದಿನ ಗೆಲುವು ಖಂಡಿತ. ಸೊ ಎಲ್ಲ ಮಹಿಳೆಯರು, ಎಲ್ಲ ಮಕ್ಕಳು ಸುಖದಿಂದ, ಸಂತೋಷದಿಂದ, ಆರೋಗ್ಯಕರವಾದ ವಾತಾವರಣದಲ್ಲಿ ಇರಲಿ ಅಂತ ಹೇಳ್ತಾ ನಾವು ಹೊರಡ್ತೀನಿ. Thank you so much. Thank you.
ಡೇರಿಂಗಿಗೆ ma'am ತಕ್ಕಂಗೆ ನಾವು ಗಿಫ್ಟ್.
ನೀವು ಎಲ್ಲರೂ ಅಷ್ಟೇ, ನಾನೊಬ್ಳೇ ಅಲ್ಲ, ಪ್ರತಿಯೊಬ್ಬಳಲ್ಲೂ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾಳೆ. ಆದರೆ ಆ ಚೆನ್ನಮ್ಮನೂ ಯಾವಾಗ ಹೊರಗೆ ಬಂದಿದ್ದು? ಗಂಡ ಸತ್ತ ಮೇಲೆ, ಮಗ ಸತ್ತೋದ, ಬ್ರಿಟಿಷರು ದಾಳಿ ಆಯಿತು, ಅವಾಗ ಚೆನ್ನಮ್ಮ ಕುದುರೆ ಹೇರಿ ಕತ್ತಿ ಹಿಡ್ಕೊಂಡು ಬನ್ನಿ ಅಂತ ಹೋರಾಟ ಮಾಡಿದ್ದು. ಸೊ ಪ್ರತಿಯೊಂದು ಹೆಣ್ಣು ಮಗಳಲ್ಲೂ ಹೋರಾಟದ ಮನೋಭಾವ ಇರುತ್ತೆ, ಆದರೆ ಆ ಸಂಯತ್ತನ ಕಾಯ್ತಾಳೆ. ನಾನು ಎಲ್ಲ ಹೆಣ್ಮಕ್ಳಿಗೆ ಈ ಮುಖಾಂತರ, ಇದು ಸಖಿ ಒನ್ ಸ್ಟಾಪ್ ಸೆಂಟ್ರು, ಲೈವ್ ತಗೋಬೇಕಾಗಿತ್ತು ಇದನ್ನು, ಭಾಳ ಚೆನ್ನಾಗಿರುತ್ತೆ, ತಗೊಮ್ಮ ಲೈವ್ ಒನ್ ಸ್ಟಾಪ್ ಸೆಂಟ್ರು.
ಯವ್ವ, ಎಲ್ಲಿ ಹುಡುಕಿ ಬಂದ್ವಿ ನಮಗೆ ಎಲ್ಲ ಹಾಳು ಮಾಡಿಟ್ಟಲ್ಲ. ನಿಮ್ದು ಓಟು ಆಡೋ ನಮ್ಗೆ ಬಂತು.
Thank you ma'am, thank you, thank you, thank you. Krishnaveni ಅಂತ ma'am. Ma'am thank you. Rashmi, Rashmi, Rashmi ma'am, ma'am thank you ma'am, thank you.
Sections yeah complete ಎಲ್ಲ ರಿಪೋರ್ಟ್ ನಾನು ಕಳಿಸ್ತೀನಿ.
ಮೇಡಮ್, ಒಂದು ನಿಮಿಷ, ಮ್ಯೂಸಿಕ್ ಕೊಟ್ಟು.
ಸರ್, ನನಗೆಲ್ಲ ನೀವು ಕಳಿಸ್ಕೊಡಿ, ನಾವು ನಿಮ್ಗೆ ಲೆಟರ್ ಹಾಕ್ತೀವಿ, ಎಲ್ಲವೂ ನೀವು ಕಳಿಸ್ಕೊಡಿ. ವಾಟರ್ ಇಂದ, OT test, ವಾಟರ್ ಕ್ವಾಲಿಟಿಯಿಂದ, ಸ್ವಾಬ್ ಟೆಸ್ಟ್ ಮತ್ತೆ.
ಏ ಎಂತವ್ರೆ? ನಿನ್ನ ಹೆಸರು ಏನಣ್ಣ? ಹೆಸರು ಇದು ಫೇಸ್ಬುಕ್ ಐತಿ, ಶ್ರೀ ಕರ್ನಾಟಕನಾ?
ಶ್ರೀ ಕರ್ನಾಟಕ.
ಓಕೆ. ಹಾಂ, ಸಿಕ್ತಾ. ತಗೊಳ್ರಿ, ವಿಡಿಯೋ ಮಾಡ್ರ ಒಂದ್ ಕಡೆ ಈ ಕಡೆ ಬರ್ಲಿ ಅಂದ್ಬಿಟ್ರೆ. ಶಂಕರಣ್ಣ, ಸ್ವಲ್ಪ ಬರ್ರಿ, ಏನ್ ಮರೆ ಅಂದ್ಬಿಟ್ರೆ.
ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ತೆಗಿರಲ್ಲಿ.
ಶಮಣ, ಈ ಕಡೆ ಬಾರ, ಹಂಗ್ಯಾಕ್ ಮಾಡ್ತಿ? ಏ, ಕೈ ತೆಗಿ.
ಧರ್ಮಸ್ಥಳ ಹೊಡೆದಾಟ ಹೊಡೆದಾಟ ಹಚ್ಚಿ ಬಂದಾನಲ್ಲ.
ತೋಳ್ರಿ ಬ್ರದರ್.
ನಾಗರಾಜ ಗೌಡ.
ಇಲ್ಲಿ ಇಲ್ಲಿ ತಗೋ.
ಹಿಡ್ಕೊಂತಿರೋ ಹಿಡ್ಕೊಂತಿರೋ ಹೆಂಗ್ರಿ ಪವನ್ ಸರ್?
ಸ್ವಲ್ಪ ಹಿಂದೆ ನಡ್ರಿ, ಸ್ವಲ್ಪ ಹಿಂದೆ ನಡ್ರಿ.
ಇಲ್ಲೇ ಬರ್ಲಿ.
ಸ್ವಾಮಿ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ. ಅಲ್ಲೇ ಅಲ್ಲೇ
ಮೇಡಮ್, ಕೊಡ್ರಿ
ಕೊಡ್ರಿ ಮೇಡಮ್.
ನಾವೇನು ಪ್ಲಾನ್ ಮಾಡಿದ್ವಿ, ಹೊರಗಡೆ ಜಾಗ ಇರುತ್ತೆ, ಇಲ್ಲಿ ಹೊರಗಡೆ ಹಾಕಿ will set outside. ಅಲ್ಲಿ ಹೊರಗಡೆ ಮಾಡಿದ್ವಿ ಮೇಡಮ್, ತುಂಬ ಚೆನ್ನಾಗಿದೆ. ಜನರಲ್ ಅರೌಂಡ್ 8 ಕೌಂಟರ್ಸ್.
ಹಾಕ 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 ಹಾಕ. ಸರ್ಕಣ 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 ಮೇಡಮ್ ಮೇಡಮ್ ಮೇಡಮ್.
ಮಾಡ್ದೆ ತಡೀಲಿ, ಅಲ್ಲಿ ಇದನ್ನ ಮಾಡೋಣ, ಇಲ್ಲೇ ಮಾಡ್ತೀನಿ.
ಏನ್ ಬಾ.
ಬಿಸ್ಕೆಟ್ ಪ್ಯಾಕ್ ಇದೆ, ನಿಮ್ಗೆ ಬೇಕಾ ಬೇಡವಾ? ಮಾತೃವಂದನ ಮಾಡಿಸ್ಕೊಂಡಿದ್ಯಾ? ಮಾಡಿಸ್ಕೊಂಡಿದ್ಯಾ? ಯಾವ ಸಮುದಾಯ ನೀನು? ಯಾವ ಜಾತಿ? ಕಾಸ್ಟ್? OBCಗೆ ಬರೋ ಎಲ್ಲ ಸವಲತ್ತುಗಳು ತಗೋಬೇಕು ನೀನು, ಗೊತ್ತಾಯ್ತಾ? ನಮ್ಮ ಹೆಣ್ಮಕ್ಳಿಗೆ ಏನೋ ಗೊತ್ತಿಲ್ಲ.
ಮಾಹಿತಿ ಇತ್ತಾ? ನನ್ ನೋಡೋದಲ್ಲ, ನನ್ ನೋಡೋ ಮಕ್ಕಳೆಲ್ಲ ಎಲ್ಲ ಮಾಹಿತಿನ ಪಡ್ಕೋಬೇಕು, ಕೇಳಬೇಕು, ಪಡ್ಕೋಬೇಕು, ಹೌದಿಲ್ಲ? ಗಾಡ್ ಬ್ಲೆಸ್ you ಮಗಳೇ. Thank you, thank you.
ಅಮ್ಮ ಅಮ್ಮ, ಮಗುನ್ ಬಿಟ್ಟಿನಿ ಮತ್ತೆ ಮಾತಾಡ ಬರದಲ್ಲ ಮಗುನ್ ಬಿಟ್ಟಿನಿ. ಹ್ಞೂ, ತಳ್ಳಿಬಿಡ್ತಾರೆ.
ಹೋಗ ನೀನು ಹೋಗ. ಏ ಮತ್ತು ಕ್ಯಾಮ್ರಾ ಬಿಟ್ಟು ಬಂದ ತಲೆ ಕೆಟ್ಟ. ಸ್ವಲ್ಪ ಸರ್ ಕೊಟ್ಟು ಅಮ್ಮಾರ ಎಷ್ಟು ಸರಿ.
ಈ ಕಡೆ ಬರ್ರಿ, ಈ ಕಡೆ ಬಾ, ಈ ಕಡೆ ಬಾ.
ಸ್ವಲ್ಪ ಸರ್ ಕೊಟ್ಟು, ಸರ್ ಸರ್ ಕೊಟ್ಟು, ಸರ್ ಕೊಟ್ಟು.
ನಡ್ರಿ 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 ಅಣ್ಣ, ನಡ್ರಿ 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 ಅಣ್ಣ, ನಡೀರಿ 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 ನಡ್ರಿ ನಡ್ರಿ. ಮೇಡಮ್ ತಿರುಗ್ತಾಳೆ, ತಿರುಗಿಸ್ರಿ ಈ ಕಡೆ ಮೇಡಮ್.
ಅಮ್ಮಾರ ನೀವು ಸ್ವಲ್ಪ ಸೈಡ್ ಬರ್ರಿ, ಸೈಡ್ ಆಗ್ಬಿಡ್ರಿ.
ಈ ಕಡೆ ಬರ್ರಿ.
ಸೈಡ್ ಆಗ್ರಿ, ಸೈಡ್ ಆಗ್ರಿ.
ಹಾಂ, ಬರ್ರಿ ಮೇಡಮ್, ಬರ್ರಿ ಬರ್ರಿ. ತೊಗೊಂಡಿದ್ದೀನಿ ಮೇಡಮ್, ತೊಗೊಂಡಿದ್ದೀನಿ. ಅವ್ವ, ನೀನು ಫೋಟೋ ಹೋಗಿ ನಾನು ಕಾಲು ಮುರ್ಕೊತೀನಿ.
ನಾವು ಯಾವಾಗಾರ ಹೋಗಿ because we have got confidence now. After 7 years, this is now.
Madam, ಬ್ಯಾಡ ಬಿಡಿ ಸರ್, ಇನ್ಫೆಕ್ಷನ್ ಆಗುತ್ತೆ, ಹೊರಗೆ ಬಂದ ಹೊರಡುತ್ತೆ. ಏ, ಮೊಬೈಲ್ ಬರಲ್ಲ ಇಲ್ಲಿಂದ.
ನಾವು ಒಂದು 18 lakh funds taluk 2018 regular ಮಾಡ್ತೀವಿ. ನಾವು ಪ್ರತಿಭಾ ಪುರಸ್ಕಾರ ಮಾಡ್ತೀವಿ.
ಹಾವೇರಿ ಯಾವಾಗಿದೆ?
ಈಗ ಪ್ಲ್ಯಾನಿಂಗ್ ಮಾಡ್ತೀವಿ. Usually we do it in September, October.
ಒಂದು 8 years madam.
Complaint ಏನಾದ್ರು ಇದ್ರೆ ಹೇಳೋದಿದ್ಯಾ ನಂಗೆ? ಇಂಥದ್ದಿಲ್ಲ ಮೇಡಮ್, ಇಂಥದ್ದು ಮಾಡಿಸಿ ಮೇಡಮ್, ತೊಂದರೆ ಆಗುತ್ತೆ ಮೇಡಮ್, ಈ ಥರದ್ದು ಏನಾದ್ರು ಹೇಳೋದಿದ್ಯಾವ? ಔಷಧಿಗಳು ಕರೆಕ್ಟಾಗಿ ಕೊಡ್ತಾರಾ? ಏನ್ ಆಚೆಯಿಂದ ಬರ್ಕೊಡ್ತಾರಾ?
ಅಣ್ಣ, ಮೊಬೈಲ್ ಇನ್ನೂ ಸ್ವಲ್ಪ ಮುಂದೆ ಬಾರ ಅಪ್ಪಿ, ಸ್ವಲ್ಪ ಮುಂದೆ ಬಾರಪ್ಪ,
ಅವ್ರು ಹೇಳಿದ್ರೆ ಕೇಳಂಗಿಲ್ಲ ಮಕ್ಕಳ ಕೈ ಹಿಡಿತಾರೆ ಅವರು.
ಆಚೆಯಿಂದ ಕೊಡ್ತಾರಾ?
ಇನ್ನೂ ಸ್ವಲ್ಪ ಮುಂದೆ ಬಾ, ಮೊಬೈಲ್ ಕೊಡು ಸ್ವಲ್ಪ.
ಇಲ್ಲ, ಎಲ್ಲ ಇಲ್ಲೇ ಕೊಡ್ತಾರಾ? ಏನಾದ್ರೂ ಹೇಳೋದಿದ್ಯೇನವ್ವ? ಕುಡಿಯೋ ನೀರು ಹಾ ಇದೆಯಾ?
ಮಂಗೇಶಣ್ಣ ಸರ್ ಕಳ್ಸಿ.
Madam, ward.
Madam, ward ಹೋಗ್ಬೇಡ, ಸ್ವಲ್ಪ ಪಕ್ಕ ಸೈಡ್.
ಓಯ್.
ಹೌದಾ?
ಇಲ್ಲ, ಚೆನ್ನಾಗಿ ನೋಡ್ತೀನಿ.
Table madam, ward.
Madam.
ಏನಮ್ಮ ನಿಮ್ಮ ಹೆಸರು? ಯಾವ ಊರು?
ಕೂತ್ಕೊಳ್ಳಪ್ಪ, ಕೂತ್ಕೊಂಡ್ಬಿಡ.
ಸ್ವಲ್ಪ ದೂರ ಬಂದಿತ್ತು ಮ್ಯಾಮ್. 22 ಮ್ಯಾಮ್. ಇಲ್ಲೇ ನಾನು ಓದ್ತಾ ಇದ್ದೆ. ಈಗ 4.
ಮೊಬೈಲ್ ಸ್ವಲ್ಪ ವೈಟ್ ಬರ್ರಣ, ವೈಟ್ ಬರ್ರಣ.
ಸ್ವಲ್ಪ ಹಿಂದೆ ಬರ್ರಿ, ಮೊಬೈಲ್ ಆಗ್ಲಲ್ಲ ಹೇಳ್ಬಾರ್ದು ಪ್ಲೀಸ್.
ಅವ್ರ ಮಕ್ಕಳು ಹಿಡಿದ್ರೆ ಎಲ್ಲಿ ಬರುತ್ತೆ ಹೇಳೋಣ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಸ್ವಲ್ಪ ಹಿಂದೆ ಸರ್ ಕೊಡ್ರಿ.
ಹಿಂದೆ ಬರ್ರಿ ಅಲ್ಲ.
ಯಾವ ಊರವ್ವ? ಚಲೋ ನೋಡ್ತಾರವ್ವ ಡಾಕ್ಟ್ರು?
ಅಣ್ಣ ನೋಡಿ ಸ್ಲೀವ್ ಅನ್ನಕತ್ತ
ಇಲ್ಲಿ ಎಷ್ಟು ಜನ ಮಕ್ಕಳು?
ಯಾರು ನಂದು ಇಲ್ಲಲ್ಲ,
ಗಂಡು ಹೆಣ್ಣು?
ಆಗ್ಬೇಕಾಯ್ತು ನಂದು.
ಚಲೋ ಓದಿಸ್ಬೇಕಾ? ತಾಯಿ ಯಾವ ಊರು?
ಸ್ವಲ್ಪ ಸ್ವಲ್ಪ ನಡ್ರಿ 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 ನಡ್ರಿ.
ಶಿವಮೊಗ್ಗ. ಶಿವಮೊಗ್ಗದಿಂದ ಹಾವೇರಿಗೆ ಬಂದಿರಿ ಯಾಕ್ರಿ?
ನಮ್ಮ ಪಾಪಿ
ಯಾಕೆ ಅಲ್ಲಿಂದ ಎಲ್ಲಿ ಬಂದಿರಿ?
ನಮ್ಗೆ ಈ ಕಡೆ ಕೊಟ್ಟಾರ ನಮ್ಮ
ಹೌದಾ? ಡಾಕ್ಟರ್ ಚಲೋ ನೋಡ್ತಾರಾ?
ಸ್ವಲ್ಪ ನಡಿ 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 ಅಣ್ಣ.
ನೀವು ತಾಯಿ ಯಾವ ಊರವ್ವ? ಕರ್ಜಿಗಿ.
ಸುನೀಲ,
ಇದೆ ಮೇಡಮ್, ಅದು
ಸುನೀಲ,
ಅಲ್ಲ, ಚೂರೆಲ್ಲ ಚೇಂಜ್ ಮಾಡಿ,
ಇಲ್ಲ.
ಚೂರು ಚೇಂಜ್ ಮಾಡಿ. ಕ್ವಾಲಿಟಿ ನೋಡಿ ಹೇಗೈತೆ, ಕ್ವಾಲಿಟಿ ಅಲ್ಲ, ಅದ್ರೊಳಗೆ ನೋಡಿ ಎಲ್ಲ ಎಷ್ಟು ಕ್ಲೀನ್ ಐತೆ.
ಚೇಂಜ್ ಮಾಡಿ.
ಆರು ಕರೆಕ್ಟಾಗಿ ಇಟ್ಟಿದ್ದೀರಾ, ಬಟ್ ಅಲ್ಲಿ ಕುಡಿಯೋ ನೀರಿನ ಸ್ಥಿತಿ ಸರಿ ಇಲ್ಲ.
ಮೇಡಮ್, ಕ್ರೌಡ್ ಕಂಟ್ರೋಲ್ ಮಾಡಲಿಕ್ಕೆ ಒಂದು ವೇದಿಕೆ.
ಸ್ವಲ್ಪ ಹಿಂದೆ ಕೂತ್ಕೊಳ್ಳಿ, ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ.
ಕೂತ್ಕೊಳ್ಳಿ, ಇಲ್ಲ ಈ ಕಡೆ ಬರ್ರಿ.
ಇಲ್ಲೇ ಹುಟ್ಟಿದ್ದ?
ಈ ಕಡೆ ಬರ್ರಿ, ಕೂತ್ಕೊಳ್ಳಿಲ್ಲ ಅಂದ್ರೆ.
ನೀವು ಹೊಂಟಿರಿ?
ಇಲ್ಲೇ ಒಳಗೆ ಚಡ್ಡಿ ಮಾಡ್ಸಾಕತ್ತಾರೆ, ಬಿಲ್ ಹಾಕ್ಸಾಕತ್ತ.
ಯಾಕ ಮಗಳದ? ಎಷ್ಟು ಜನ ಮಕ್ಕಳಾಗಿದ್ದಾರೆ? ಎರಡು. ಏನ್ ಮಕ್ಕಳು? ಖುಷಿನಾ ನಿಮಗೆ? ಗಂಡನ ಮನೆಯವ್ರು ಚೆನ್ನಾಗಿ ನೋಡ್ಕೋತಾ ಇದ್ದಾರಾ? ಇದು ಎಷ್ಟು ತಿಂಗಳದ್ದು? 1.5 ತಿಂಗಳದ? ಮಕ್ಕಳಾಗದೆ ಇರಂಗ ಆಪರೇಷನ್ ಮಾಡಿಸ್ಕೊಳಕ್ ಬಂದಿದ್ದಾರಾ? ಯಾವ ಊರವ?
ಚೂರು ಈ ಕಡೆ ಬಾ.
ಹಾನಗಲ್ ತಾಲೂಕು.
ಸರಿ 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 ಸರಿ,
ಒಂದ್ ಸೆಕೆಂಡ್ ಹಿಂದೆ ಬರ್ರಿ.
ನನ್ನ ಹೆಸರು ನಾಗಲಕ್ಷ್ಮಿ ಅಂತ.
ಸರ.
ಅದೇ ಗೊತ್ತಾಯ್ತು, ಗೊತ್ತಾಯ್ತು, ಮಾಡಿಸ್ಕೊಂಡು ಹೋಗೋದು.
ಈ ಕಡೆ ಬಾಲಿಕತೆ ಹೇಳಿ.
ತಗೊಬೇಡ್ರಿ, ತಗೊಬೇಡ್ರಿ.
ಈ ಕಡೆ ಬಾ, ಈ ಕಡೆ ಬಾ.
ಅವ್ವ, ನೀ ಏನ್ ಬಂದಿದ್ದೀರಿ?
ಅಮ್ಮ, ನೀ ಈ ಕಡೆ ಬಾರಮ್ಮ.
ಮಗಳನ್ ಕರ್ಕೊಂಡಿದ್ದೀರಿ ಏನಕ್ಕೆ?
ಎಷ್ಟು ಹೇಳಿದ್ರು ನಾವು.
Mobile mobile mobile.
ಎಷ್ಟನೇ ಮಗು? ಒಂದೇ, ಮೊದಲನೇ ಮಗುನಾ?
ಮಧ್ಯೇಶ ಕ್ಯಾಮ್ರಾ ಹಿಂತೋಳು
ಹಾ, ಗಂಡನ ಮನೆಯವ್ರು ಚಲೋ ನೋಡ್ಕೋತಾರ ಮಗಳನ್ನ? ಡಾಕ್ಟರ್ ಚಲೋ ನೋಡ್ತಾರವ? ಮಗಳ ಕರ್ಕೊಂಬಂದಿರಿ? ಹೌದಾ? ಡಾಕ್ಟ್ರು ಎಲ್ಲ ಚಲೋ ಮಾಡ್ತಾರವ?
ಪ್ಲೀಸ್. ಒಂದೇ ಮುಚ್ಕೊಂಡ್ಬಿಡ್ರಿ. ಆಫೀಸಿದ್ದು ಎಷ್ಟು ಮೊಬೈಲ್ ಹೇಳಿದೆವು? ಆಫೀಸಿದ್ದು ಎಷ್ಟು ಮೊಬೈಲ್? ನಾವೇನು ಬೇಡ ಅಂತೇವೆ.
ತಾಯಿ ನಮಸ್ಕಾರ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳು. ಏನ್?